ಮೊಘಲ್ ಸಾಮ್ರಾಜ್ಯವು ಒಂದು ಸಾವಿರದ ಐನೂರ ಇಪ್ಪತ್ತಾರು ರಲ್ಲಿ ಮೊದಲ ಪಾಣಿಪತ್ ಕದನದಲ್ಲಿ ಇಬ್ರಾಹಿಂ ಲೋದಿಯ ಸೋಲಿನ ನಂತರ ಸ್ಥಾಪಿತವಾಯಿತು. ಇದರ ಆಡಳಿತಗಾರರ ವಿಸ್ತರಣಾ ನೀತಿಯೊಂದಿಗೆ ಕಾಲಾನಂತರದಲ್ಲಿ ಕ್ರೋಢೀಕರಿಸಲ್ಪಟ್ಟಿತು. ಹೈಪರ್ಗಾಮ್ಸ್ ಮತ್ತು ಟರ್ಕ್ಸ್, ಆಫ್ಘನ್ನರು, ಉಜ್ಬೆಕ್ಸ್ ಅನ್ನು ಮತ್ತು ಮತ್ತು ಹಿಂದೂ ರಜಪೂತರು ಮತ್ತು ಖತ್ರಿಗಳು ಕೂಡ ಒಳಗೊಂಡಿದ್ದರಿಂದ ತನ್ನ ಶಕ್ತಿಯನ್ನು ಬಲಪಡಿಸಿತು. ಮೊಘಲ್ ದೊರೆಗಳು ತಮ್ಮ ಆಡಳಿತಾತ್ಮಕ ಮತ್ತು ಧಾರ್ಮಿಕ ನೀತಿಯಿಂದಾಗಿ ಉಪಖಂಡದ ವಿಶಾಲವಾದ ಪ್ರದೇಶದಲ್ಲಿ ದೀರ್ಘಕಾಲ ಆಳ್ವಿಕೆ ನಡೆಸುವಲ್ಲಿ ಯಶಸ್ವಿಯಾದರು, ಇದು ವಿವಿಧ ಪಂಗಡಗಳು ಮತ್ತು ಪಂಥಗಳ ನಡುವೆ ಒಗ್ಗಟ್ಟನ್ನು ಒದಗಿಸಿತು. ಬಾಬರ್ ಮತ್ತು ಹುಮಾಯೂನ್ ಇಬ್ಬರೂ ತಮ್ಮ ಆಳ್ವಿಕೆಯ ವರ್ಷಗಳಲ್ಲಿ ಯುದ್ಧಗಳಲ್ಲಿ ನಿರತರಾಗಿದ್ದರು. ಹೀಗೆ ದಂಗೆಯನ್ನು ನಿಗ್ರಹಿಸುವುದರಲ್ಲೇ ಸಮಯ ಕಳೆದಿದ್ದರಿಂದ ಆಡಳಿತ ಮತ್ತು ನೀತಿಗಳನ್ನು ರೂಪಿಸಲು ಸಾಕಷ್ಟು ಸಮಯವನ್ನು ವಿನಿಯೋಗಿಸಲು ಸಾಧ್ಯವಾಗಲಿಲ್ಲ. ಅಕ್ಬರ್, ದೀನ್-ಇ-ಇಲಾಹಿ ಎಂಬ ಸಿಂಕ್ರೆಟಿಕ್ ಧರ್ಮವನ್ನು ಪ್ರಚಾರ ಮಾಡಿದ. ಅವರ ಆಳ್ವಿಕೆಯಲ್ಲಿ ಮೊಘಲರ ಧಾರ್ಮಿಕ ನೀತಿಯನ್ನು ರೂಪಿಸಲಾಯಿತು. ನಂತರದಲ್ಲಿ ಮೊಘಲರು ಅಕ್ಬರನನ್ನು ಅನುಸರಿಸಿದರು. ಆದರೆ ಔರಂಗಜೇಬನ ಆಳ್ವಿಕೆಯ ವರ್ಷಗಳಲ್ಲಿ ಮೊಘಲರು ಅಕ್ಬರನ ನೀತಿಯ ಉಲ್ಲಂಘನೆಯಿಂದ ಅಕ್ಬರ್ ಪ್ರತಿಪಾದಿಸಿದ "ದೈವಿಕ ಧರ್ಮ" ಸಿದ್ಧಾಂತದ ಸಂಪೂರ್ಣ ಅವನತಿಗೆ ಕಾರಣವಾಯಿತು. ಜಹಾಂಗೀರ್ ಸಿಂಹಾಸನವನ್ನು ಏರಿದಾಗ ದೇವತಾಶಾಸ್ತ್ರಜ್ಞರಲ್ಲಿ ಅಕ್ಬರನ ಶುಲ್-ಇ-ಕುಲ್ ನೀತಿಗಳನ್ನು ಕೊನೆಗೊಳಿಸಲಾಗುವುದು ಎಂಬ ಭರವಸೆ ಇತ್ತು. ಜಹಾಂಗೀರ್ನ ಆರಂಭಿಕ ಕೃಷಿಕರು ಮೊಘಲ್ ಸಾಮ್ರಾಜ್ಯವನ್ನು ನಿಜವಾದ ಇಸ್ಲಾಮಿಕ್ ಸಾಮ್ರಾಜ್ಯವಾಗಿ ಪರಿವರ್ತಿಸುವ ಸೂಚನೆಯನ್ನು ಪ್ರಸ್ತುತಪಡಿಸಿದರು. ಅವನು ತನ್ನ ಜಪಮಾಲೆಯನ್ನು ಬಳಸುವಾಗ ಅವುಗಳನ್ನು ಪುನರಾವರ್ತಿಸಲು ಬಯಸಿದ್ದರಿಂದ ದೇವರಿಗೆ ವಿಶಿಷ್ಟವಾದ ಮನವಿಗಳ ಗುಂಪನ್ನು ಸಿದ್ಧಪಡಿಸಲು ಉಲೇಮಾಗಳನ್ನು ಕೇಳಿದನು, ಅದನ್ನು ನೆನಪಿಟ್ಟುಕೊಳ್ಳುವುದು ಸುಲಭ. ಅವರು ಶುಕ್ರವಾರದಂದು ಧಾರ್ಮಿಕ ಮತ್ತು ಧಾರ್ಮಿಕ ವ್ಯಕ್ತಿಗಳನ್ನು ಭೇಟಿ ಮಾಡಿದರು ಮತ್ತು ದೇವರಿಗೆ ದಾನ ಮತ್ತು ಉಡುಗೊರೆಗಳನ್ನು ವಿತರಿಸಿದರು. ಆದರೆ ಜಹಾಂಗೀರ್ ಯಾವುದೇ ರೀತಿಯಲ್ಲಿ ಸಂಪ್ರದಾಯವಾದಿಯಾಗಿರಲಿಲ್ಲ, ಆದರೂ ಅವರು ಸಂಕುಚಿತ ಮನೋಭಾವದ ಘಟನೆಗಳನ್ನು ತೋರಿಸಿದರು. ಜಹಾಂಗೀರ್ ಕುಡಿಯುವ ಅಭ್ಯಾಸವನ್ನು ಹೊಂದಿದ್ದನು, ಅವರು ಸಿಂಹಾಸನಕ್ಕೆ ಬಂದ ನಂತರ ಮತ್ತು ರಾತ್ರಿಯಲ್ಲಿ ಬಟ್ಟಿ ಇಳಿಸಿದ ಸ್ಪಿರಿಟ್ನ ಸೇವನೆಯನ್ನು ಇಪ್ಪತ್ತು ಕಪ್ಗಳಿಂದ ಐದು ಕಪ್ಗಳಿಗೆ ಕಡಿಮೆ ಮಾಡಿದ್ದಾರೆ ಎಂದು ಅವರು ತಮ್ಮ ಆತ್ಮಚರಿತ್ರೆಯಲ್ಲಿ ಬರೆದಿದ್ದಾರೆ. ಏತನ್ಮಧ್ಯೆ, ಅವನು ಮದ್ಯಪಾನ ಮಾಡುವಾಗ ತನ್ನ ಗಣ್ಯರನ್ನು ಆಹ್ವಾನಿಸುತ್ತಿದ್ದನು ಮತ್ತು ಅವನ ಆಸ್ಥಾನಗಳಲ್ಲಿ ಸಂಗೀತ ಮತ್ತು ನೃತ್ಯವು ಸಾಮಾನ್ಯವಾಗಿತ್ತು. ಈ ಎಲ್ಲಾ ಆಚರಣೆಗಳನ್ನು ಸಾಂಪ್ರದಾಯಿಕ ಉಲೇಮಾಗಳಿಗೆ ಇಸ್ಲಾಮಿಕ್ ಅಲ್ಲ ಎಂದು ಪರಿಗಣಿಸಲಾಗಿದೆ.